ಗುತ್ತಿಗೆ ಸಿಬ್ಬಂದಿಗಳಿಗೆ ಕೋರ್ಟ್ ಮಹತ್ವದ ತೀರ್ಪೊಂದನ್ನು ನೀಡಿ ಸಿಹಿ ಸುದ್ದಿ ನೀಡಿದೆ. ಸರ್ಕಾರ ಇನ್ನು ಮುಂದೆ ದಿನಗೂಲಿ ಅಥವಾ ಗುತ್ತಿಗೆ ನೌಕರರನ್ನು ವರ್ಷಗಟ್ಟಲೆ ದುಡಿಸಿಕೊಂಡು ಕೈ ಬಿಡುವಂತಿಲ್ಲ. 10 ವರ್ಷಕ್ಕಿಂತ ಹೆಚ್ಚು ಸೇವೆ ಸಲ್ಲಿಸಿದ ನೌಕರರನ್ನು ಕಡ್ಡಾಯವಾಗಿ ಕಾಯಂಗೊಳಿಸಬೇಕು ಎಂದು ಹೈಕೋರ್ಟ್ ಮಹತ್ವದ ಆದೇಶವನ್ನು ನೀಡಿದೆ. ಇದು ಗುತ್ತಿಗೆ ನೌಕರರ ಶೋಷಣೆಗೆ ಮುಕ್ತಾಯ ಹಾಡಲಿದೆ ಎಂದು ಜನಾಭಿಪ್ರಾಯ ಕೇಳಿಬರುತ್ತಿದೆ. ಹೌದು, ಸರ್ಕಾರವು ನೌಕರರಿಂದ ದಶಕಗಳ ಕಾಲ ಕೆಲಸ ತೆಗೆದುಕೊಂಡು ನಂತರ ಅವರನ್ನು ಕಾಯಂಗೊಳಿಸಲು ನಿರಾಕರಿಸುವಂತಿಲ್ಲ ಎಂದು ನ್ಯಾಯಾಲಯ ಸ್ಪಷ್ಟಪಡಿಸಿದೆ. ಹರಿಯಾಣ ಸರ್ಕಾರದ ವಿರುದ್ಧ ಸಲ್ಲಿಕೆಯಾಗಿದ್ದ ಬರೋಬ್ಬರಿ 41 ಅರ್ಜಿಗಳ ವಿಚಾರಣೆ ನಡೆಸಿದ ನ್ಯಾಯಮೂರ್ತಿ ಸಂದೀಪ್ ಮೌದ್ಗಿಲ್ ಅವರಿದ್ದ ಏಕಸದಸ್ಯ ಪೀಠವು ಈ ಮಹತ್ವದ ತೀರ್ಪನ್ನು ನೀಡಿದೆ. ಯಾವುದೇ ನೌಕರ 10 ವರ್ಷಕ್ಕಿಂತ ಹೆಚ್ಚು ಕಾಲ ನಿರಂತರವಾಗಿ ಸೇವೆ ಸಲ್ಲಿಸಿದ್ದರೆ ಅವರನ್ನು ಕಾಯಂಗೊಳಿಸುವುದು ಸರ್ಕಾರದ ಕರ್ತವ್ಯ ಮತ್ತು ಅದು ಕಡ್ಡಾಯವಾಗಿದೆ ಎಂದು ಕೋರ್ಟ್ ಹೇಳಿದೆ. ನೌಕರರು 1994ರಿಂದ ವಿವಿಧ ಇಲಾಖೆಗಳಲ್ಲಿ ದಿನಗೂಲಿ ತಾತ್ಕಾಲಿಕ ಆಧಾರದ ಮೇಲೆ ದುಡಿಯುತ್ತಿದ್ದಾರೆ. 20 ವರ್ಷ ಕಳೆದರೂ ಅವರನ್ನು ಕಾಯಂ ಮಾಡದಿರುವುದು ಅನ್ಯಾಯವಾಗಿದೆ. ರಾಜ್ಯ ಸರ್ಕಾರವು ನೌಕರರನ್ನು ನಿರಂತರವಾಗಿ ಕೆಲಸಕ್ಕೆ ಬಳಸಿಕೊಂಡು ಅವರಿಗೆ ಭದ್ರತೆ ನೀಡದೆ ಶೋಷಣೆ ಮಾಡಲು ಸಾಧ್ಯವಿಲ್ಲ ಎಂದು ಹೈಕೋರ್ಟ್ ಚಾಟಿ ಬೀಸಿದೆ. 1993, 1996, 2003 ಮತ್ತು 2011ರ ಸರ್ಕಾರದ ಕ್ರಮಬದ್ಧಗೊಳಿಸುವ ನೀತಿಗಳ ಅಡಿಯಲ್ಲಿ ಅರ್ಜಿದಾರರು ತಮ್ಮ ಹುದ್ದೆಗಳನ್ನು ಸಕ್ರಮಗೊಳಿಸಲು ಕೋರಿದ್ದರು. ಈಗ ಕೋರ್ಟ್ ಅವರ ಪರವಾಗಿ ನಿಂತಿದೆ. ಇದು ಪಂಜಾಬ್ ಮತ್ತು ಹರಿಯಾಣ ಹೈಕೋರ್ಟ್ನ ತೀರ್ಪಾದರೂ ಇದನ್ನು ಉಲ್ಲೇಖಿಸಿ ದೇಶದ ಇತರ ರಾಜ್ಯಗಳ ನೌಕರರು ಕೂಡ ನ್ಯಾಯಕ್ಕಾಗಿ ಹೋರಾಡಲು ಬಲ ಬಂದಂತಾಗಿದೆ. ಸಮಾನ ಕೆಲಸಕ್ಕೆ ಸಮಾನ ವೇತನ ಮತ್ತು ಸೇವಾ ಭದ್ರತೆಗೆ ಇದೊಂದು ಮಹತ್ವದ ಅಸ್ತ್ರವಾಗಿದ್ದು, ಗುತ್ತಿಗೆ ಸಿಬ್ಬಂದಿಗಳು ಇನ್ನು ಮುಂದೆ ತಮ್ಮ ಹೋರಾಟಕ್ಕಾಗಿ ಕೋರ್ಟ್ ಮೆಟ್ಟಿಲೇರಿ ಜಯವನ್ನು ಪಡೆಯಬಹುದು ಎಂಬುದು ಇದೊಂದು ನಿದರ್ಶನವಾಗಿದೆ. ಇದು ಬೇರೆ ರಾಜ್ಯದ ಕೋರ್ಟ್ ತೀರ್ಪಾದರೂ ಎಲ್ಲಾ ರಾಜ್ಯದ ಗುತ್ತಿಗೆ ನೌಕರರಿಗೂ ಕೂಡ ಇದು ಅನ್ವಯಿಸುತ್ತದೆ. ಮುಂದೆ ತಮ್ಮ ಹೋರಾಟಕ್ಕಾಗಿ ಕೋರ್ಟ್ ಮೆಟ್ಟಿಲೇರಿ ಈ ತೀರ್ಪಿನ ಮೂಲಕ ತಮ್ಮ ನೌಕರಿಯನ್ನು ಕಾಯಂ ಮಾಡಿಕೊಳ್ಳಬಹುದಾಗಿದೆ. ಗುತ್ತಿಗೆ ಸಿಬ್ಬಂದಿಗಳಿಗೆ ಸಂಬಂಧಪಟ್ಟಂತ ಈ ತರದ ಹೊಸ ಹೊಸ ಅಪ್ಡೇಟ್ನ ಮಾಹಿತಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಕೂಡ ಬೆಂಬಲಿಸಿ. ನಮಸ್ಕಾರ.